Bengaluru Rameshwaram Cafe ಸ್ಫೋಟದ ಸ್ಫೋಟಕ ಸ್ಟೋರಿ ತನಿಖೆ ಮಾಡ್ತಾ ಇರೋ ಪೊಲೀಸರಿಗೆ ಸಿಕ್ಕಿದೆ ಹೊಸ ಆಯಾಮ. ಹಲವು ಆಯಾಮಗಳಲ್ಲಿ ತನಿಖೆ ನಡೆಸಲಾಗ್ತಾ ಇದೆ. ಹುಸಿ ಬಾಂಬ್ ಇಮೇಲ್ ಹಿಂದಿತ್ತ ಸ್ಫೋಟದ ಸಂಚು. ಕಳೆದ ಎರಡು ವರ್ಷಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಬೆದರಿಕೆಯ ಇಮೇಲ್ ಬಂದಿದೆ. ಬಾಂಬ್ ಹಾಕೋದಾಗಿ ಈ ಹಿಂದೆ ಹಲವು ಬಾರಿ ಇಮೇಲ್ ಬಂದಿತ್ತು. ಇದರ ಹಿಂದೆ ಈ ಒಂದು ದೊಡ್ಡ ಸಂಚಿತ್ತ. ಶಾಲೆ, ಮ್ಯೂಸಿಯಂ, ಉದ್ಯಮ ಕಟ್ಟಡಗಳಿಗೆ ಮೇಲ್ ಬಂದಿತ್ತು. ಗಮನಿಸಬಹುದು, ಕಳೆದ ಬಾರಿ ಅರವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬೆದರಿಕೆಯ ಇಮೇಲ್ ಬಂದು ಒಂದು ಕ್ಷಣ ಪೋಷಕರು, ಮಕ್ಕಳು ಎಲ್ಲರೂ ಕೂಡ ಆತಂಕಕ್ಕೊಳಗಾಗಿದ್ರು. ಈ ಮೇಲ್ ಬೆದರಿಕೆ ಹಿಂದೆ ಯಾರಿದ್ದಾರೆ ಅನ್ನೋದೇ ಇನ್ನೂ ಕೂಡ ಗೊತ್ತಾಗಿಲ್ಲ. ಇಮೇಲ್ ಮೂಲಕ ಆತಂಕ ಸೃಷ್ಟಿಸಿದವರ ಬಗ್ಗೆ ಉತ್ತರವಿಲ್ಲ. ಒಂದು ಹಂತದಲ್ಲಿ ಜಿಮೇಲ್ ಯಾವುದೇ ರೀತಿಯ ಮಾಹಿತಿಯನ್ನ ಕೊಡೋದಕ್ಕೆ ಒಪ್ಪಿರ್ಲಿಲ್ಲ ಅನ್ನುವಷ್ಟು ಮಟ್ಟಿಗೆ ಮಾಹಿತಿ ಸಿಕ್ಕಿತ್ತು. ಅದಾದ ನಂತರ ಇದರ ಹಿಂದೆ ಯಾರಿದ್ರು, ಯಾವ ರೀತಿ ಈ ಒಂದು ಇಮೇಲ್ ಮಾಡಲಾಗಿತ್ತು, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದು ಹುಸಿ ಬಾಂಬ್ ಇಮೇಲ್ ಅಥವಾ ಏನಾದರೂ ಸ್ಫೋಟದ ಸಂಚಿನ ಹಿನ್ನೆಲೆಯಲ್ಲಿ ಟ್ರಯಲ್ ಟೆಸ್ಟಾ ಗೊತ್ತಿಲ್ಲ. ಯಾಕಂದ್ರೆ ಈಗ ಆಗಿರುವಂತಹ ಸ್ಫೋಟ, ರಾಮೇಶ್ವರಂ ಕೆಫೆಯಲ್ಲಿ ಆಗಿರುವಂತಹ ಭೀಕರ ಸ್ಫೋಟ ಇದೆಯಲ್ಲ, ಆ ಸ್ಫೋಟದ ತೀವ್ರತೆ ಯಾವ ಮಟ್ಟಿಗೆ ಇತ್ತು ಅಂತಂದ್ರೆ ಅದೃಷ್ಟವಶಾತ್ ಯಾರು ಪ್ರಾಣ ಕಳ್ಕೊಂಡಿಲ್ಲ. ಆದ್ರೆ ಆ ಸ್ಫೋಟದ ಹಿಂದೆ ಇದ್ದಂತಹ ಉದ್ದೇಶ ಖಂಡಿತವಾಗ್ಲೂ ಕೂಡ ಸಾಮೂಹಿಕ ಪ್ರಾಣಹಾನಿಯಾಗಿತ್ತು. ಅವತ್ತು ಬಹಳಷ್ಟು ಜನ ಸುತ್ತಮುತ್ತ ಇರ್ಲಿಲ್ಲ, ಈ ಕಡೆಗೆ ಬಂದಿದ್ರು. ಜೊತೆಗೆ ಅಲ್ಲಿ ಇದ್ದ ಒಂದು ಒಂಬತ್ತು ಜನಕ್ಕೆ ಗಾಯ ಆಗಿದೆ. ಗಮನಿಸಿದ್ರೆ ಅಲ್ಲಿ ಅಷ್ಟು ಕಡಿಮೆ ಜನಕ್ಕೆ ಗಾಯ ಮಾಡುವ ಉದ್ದೇಶ ಆ ಬಾಂಬ್ ಇಟ್ಟ ವ್ಯಕ್ತಿದಾಗಿರ್ಲಿಲ್ಲ. ಸಾಮೂಹಿಕವಾಗಿ ಎಲ್ಲರನ್ನ ಸಾಯಿಸುವಂತಹ ಉದ್ದೇಶವೇ ಅಲ್ಲಿದ್ದಾಗಿತ್ತು. ಇನ್ನು ಇದರ ತನಿಖೆಯ ಜಾಡು ಹಿಡಿದಂತಹ ಪೊಲೀಸರಿಗೆ ಒಂದು ಮಾಹಿತಿ ಸಿಗ್ತಾ ಇದೆ. ಏನಂತಂದ್ರೆ ಈ ಹಿಂದೆ ಇಪ್ಪತ್ತಕ್ಕೂ ಹೆಚ್ಚು ಬೆದರಿಕೆಯ ಇಮೇಲ್ಗಳು ಮ್ಯೂಸಿಯಂಗೆ, ಶಾಲೆಗಳಿಗೆ, ಹಾಗೆ ಬೇರೆ ಬೇರೆ ಕಡೆಗಳಿಗೆ ಬಂದಿತ್ತಲ್ಲ, ಅದರ ಹಿಂದೆ ಈ ರೀತಿಯ ಒಂದು ಸ್ಫೋಟದ ಸಂಚೇನಾದ್ರೂ ಇತ್ತಾ? ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಈ ಹಿಂದೆ ಅರವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬೆದರಿಕೆಯ ಇಮೇಲ್ ಬಂದು ಆತಂಕಕ್ಕೊಳಗಾಗಿದ್ರು, ನೆನಪಿದೆ ಆ ವಿಚಾರ. ಅಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟದ್ದು ಯಾರು ಇಮೇಲ್ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಜಿಮೇಲ್ ಯಾವುದೇ ಮಾಹಿತಿಯನ್ನ ಬಿಟ್ಟು ಕೊಡಲ್ಲ ಅಂತ ಹೇಳಿದೆ ಅನ್ನುವಷ್ಟರ ಮಟ್ಟಿಗೆ ಮಾಹಿತಿ ಸಿಕ್ಕಿತ್ತು. ಅದಾದ್ಮೇಲೆ ಏನಾಯ್ತು? ಈ ಸ್ಫೋಟಕ್ಕೂ ಆ ಆಗ್ ಬಂದಿರುವಂತಹ ಬೆದರಿಕೆಯ ಇಮೇಲ್ಗಳಿಗೂ ಏನಾದ್ರು ಸಂಬಂಧ ಇದೆಯಾ?
ಸುಕನ್ಯಾ, ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಒಂದಷ್ಟು ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಈ ಹಿಂದೆ ಬಂದಂತಹ ಹುಸಿ ಇಮೇಲ್ಗಳು, ಅಂದ್ರೆ ಏನೊಂದು ಬಾಂಬ್ ಬೆದರಿಕೆ ಇಮೇಲ್ಗಳು ಸಾಕಷ್ಟು ಬಾರಿ ಬಂದಿದ್ವು. ಪೊಲೀಸರು ಕೂಡ ಅಲರ್ಟ್ ಆಗಿ ಸಾಕಷ್ಟು ಒಂದು ಪರಿಶೀಲನೆಗಳನ್ನ ಮಾಡ್ಲಿಕ್ಕೆ ಕೂಡ ಮುಂದಾಗಿದ್ರು. ಪ್ರತಿ ಬಾರಿ ಕೂಡ ಸುಮಾರು ಅರವತ್ತಕ್ಕೂ ಅಧಿಕ ಶಾಲೆಗಳಿಗೆ ಪ್ರತಿ ಬಾರಿ ಈ ರೀತಿಯಾದಂತಹ ಒಂದು ಇಮೇಲ್ ಸಂದೇಶಗಳು ಬರ್ತಾ ಇತ್ತು. ಕೇವಲ ಶಾಲೆಗಳಷ್ಟೇ ಅಲ್ಲ, ಮ್ಯೂಸಿಯಂ ಆಗಿರ್ಬೋದು, ಈ ರೀತಿಯಾದಂತಹ ಹಲವು ಕಡೆ ಸಾಕಷ್ಟು ಈ ರೀತಿಯಾದಂತಹ ಒಂದು ಹುಸಿ ಬೆದರಿಕೆ ಕರೆಗಳು, ಇಮೇಲ್ಗಳು ಕೂಡ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಪೊಲೀಸರು ಅಲರ್ಟ್ ಆಗಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಇದು ಹುಸಿ ಬಾಂಬ್ನ ಒಂದು ಇಮೇಲ್ ಸಂದೇಶಗಳು ಅನ್ನುವಂತಹ ನಿಟ್ಟಲ್ಲಿ ಕೂಡ ಗೊತ್ತಾಗಿತ್ತು. ಅದಾದ ಬಳಿಕವಾಗಿ ಇದರ ಪರಿಶೀಲನೆಯ ಮೂಲಕವಾಗಿ ಯಾರು ಈ ರೀತಿಯಾದಂತಹ ಒಂದು ಸಂದೇಶಗಳನ್ನ ಕೊಟ್ಟು ಆತಂಕವನ್ನ ಸೃಷ್ಟಿಸ್ತಾ ಇದ್ದಾರೆ ಅನ್ನುವಂಥ ನಿಟ್ಟಲ್ಲಿ ತನಿಖೆಗಳನ್ನು ಕೂಡ ಮಾಡಲಾಗಿತ್ತು. ಆದ್ರೆ ಈವರೆಗೂ ಕೂಡ ಈ ರೀತಿಯಾದಂತಹ ಒಂದು ಹುಸಿ ಸಂದೇಶಗಳನ್ನ ಕಳಿಸಿ ಆತಂಕ ಸೃಷ್ಟಿಸಿದವರು ಯಾರು ಅನ್ನುವಂಥ ನಿಟ್ಟಲ್ಲಿ ಯಾವುದೇ ಉತ್ತರ ಇರಲಿಲ್ಲ. ಇದರ ನಡುವೆ ಈಗ ಈ ರೀತಿಯಾದಂತಹ ಒಂದು ಸ್ಫೋಟ ನಡೆದಿರುವಂತದ್ದು, ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಪದೇ ಪದೇ ಆ ಒಂದು ಮೇಲ್ಗಳನ್ನ ಹಾಕಿ ಆ ಪೊಲೀಸರ ಗಮನವನ್ನ ಆ ಕಡೆ ಡೈವರ್ಟ್ ಮಾಡಿ ಈ ರೀತಿಯಾದಂತಹ ಒಂದು ಸ್ಫೋಟಕ್ಕೆ ಒಂದು ಸಂಚನ್ನ ರೂಪಿಸಲಾಗಿತ್ತ ಅನ್ನುವಂತ ಒಂದು ಅನುಮಾನ ಕೂಡ ಈಗ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಸಂದೇಶ ಕಳಿಸಿದವ್ರು ಯಾರು ಅನ್ನುವಂತ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರವಿಲ್ಲ. ಅದರ ನಡುವೆ ಈ ರೀತಿಯಾದಂತಹ ಒಂದು ಮಹಾ ಒಂದು ಸ್ಫೋಟ ನಡೆದಿರುವಂತದ್ದು, ಸಾಕಷ್ಟು ಆ ಪ್ಲಾನ್ಗಳನ್ನ ಮಾಡಿಕೊಂಡು ಈ ರೀತಿಯಾದಂತಹ ಒಂದು ಸ್ಫೋಟವನ್ನ ಮಾಡಿರುವಂತದ್ದು ಈಗಾಗಲೇ ಗೊತ್ತಾಗಿರುವಂತದ್ದು. ಯಾಕಂದ್ರೆ ಈವರೆಗೂ ಕೂಡ ಯಾರು ಈ ರೀತಿಯಾದಂತಹ ಒಂದು ಸ್ಫೋಟದ ವಸ್ತುವನ್ನ ತಂದು ಇಟ್ಟು ಹೋಗಿದ್ದ ಅನ್ನುವಂತ ನಿಟ್ಟಿನಲ್ಲಿ ಆತನ ಗುರುತು ಕೂಡ ಪತ್ತೆ ಆಗಿಲ್ಲ. ಎಲ್ಲೋ ಒಂದು ಕಡೆ ಈ ಶಂಕಿತರ ಒಂದು ಷಡ್ಯಂತರದಲ್ಲಿ ಈ ರೀತಿಯಾದಂತಹ ಒಂದು ಮಹಾ ಸಂಚು ಆಗಿತ್ತಾ ಅನ್ನುವಂತ ಒಂದು ಅನುಮಾನ ಮೂಡುವಂಥದ್ದು. ಯಾಕಂದ್ರೆ ಏ ಇಮೇಲ್ಗಳು ಬಂದಂತ ಸಂದರ್ಭದಲ್ಲಿ ಶಾಲೆಗಳು ಅಲರ್ಟ್ ಆಗ್ತಾ ಇತ್ತು, ಜೊತೆಗೆ ಪೊಲೀಸರು ಕೂಡ ಅಲರ್ಟ್ ಆಗ್ತಾ ಇದ್ರು.
ಓಕೆ, ಹಾಗೆ ಸಂಪರ್ಕದಲ್ಲಿ ಜಗದೀಶ್, ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ. ಬಾಂಬ್ ಇಟ್ಟವನಿಗೂ ಇಮೇಲ್ ಬೆದರಿಕೆಗೂ ಏನಾದ್ರು ನಂಟಿದ್ಯಾ? ಹಾಗಾದ್ರೆ ಬಾಂಬ್ ಇಟ್ಟವನಿಗೂ ಇಮೇಲ್ ಬೆದರಿಕೆಗೂ ನಂಟಿದ್ಯಾ? ಹುಸಿ ಬಾಂಬ್ ಇಮೇಲ್ ಹಿಂದಿದ್ಯಾ ಶಂಕಿತರ ಪಾತ್ರ? ಪ್ರತಿ ಬಾರಿ ಹುಸಿ ಸಂದೇಶವನ್ನ ಕಳುಹಿಸಿ ಸಂಚು ರೂಪಿಸಿದ್ರ? ಹಾಗಾದ್ರೆ ಕಾಣದಂತೆ ಸ್ಫೋಟಕ್ಕೆ ಸಂಚು ರೂಪಿಸಿದ್ರ ಶಂಕಿತರು? ಸ್ಫೋಟದ ಹಿಂದಿತ್ತ ಖಾಕಿ ಗಮನವನ್ನ ಬೇರೆಡೆ ಸೆಳೆಯುವಂತಹ ತಂತ್ರ. ಹುಸಿ ಸಂದೇಶ ಅಂತ ಸುಮ್ಮನಾದಂತಹ ಪೊಲೀಸರಿಗೆ ಈಗ ಶಾಕ್ ಎದುರಾಗಿದೆ. ಇದೀಗ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟವಾಗಿದೆ. ಹೀಗಾಗಿ ಯಾವುದೇ ಹುಸಿ ಸಂದೇಶವನ್ನ ಕಡೆಗಣಿಸಬಾರದು ಅನ್ನೋದಕ್ಕೆ ಇದು ಬಹಳ ದೊಡ್ಡ ಒಂದು ಎಚ್ಚರಿಕೆ. ಆದ್ರೆ ಇಲ್ಲಿ ಪೊಲೀಸರು ಸಹಜವಾಗಿ ಅವರ ಕೆಲಸವನ್ನ ಮಾಡಿರ್ತಾರೆ. ಎಸ್, ಈ ಬಗ್ಗೆ ಮಾಹಿತಿ ನೀಡ್ತಾ ಇದ್ರು ನಮ್ಮ ಪ್ರತಿನಿಧಿ ಜಗದೀಶ್. ಜಗದೀಶ್, ಪ್ರತಿ ಬಾರಿ ಹುಸಿ ಬಾಂಬ್ ಕರೆ ಬಂದಾಗ್ಲೂ ಕೂಡ ಮೊಸಳೆ ಬಂತು ಮೊಸಳೆ ಕತೆ ತರ ಆಗ್ತಾ ಇತ್ತು. ಆದ್ರೆ ಈ ಬಾರಿ ರಾಮೇಶ್ವರಂ ಕೆಫೆಗೆ ಏನು ಕೆಫೆಯಲ್ಲಿ ಬಾಂಬ್ ಇಡಲಾಗಿದೆ, ಅದಕ್ಕೂ ಮೊದಲೇನಾದ್ರೂ ಬೆದರಿಕೆಯ ಇಮೇಲ್ ಬಂದಿತ್ತಾ ಆ ವಿಚಾರವಾಗಿ, ಅಥವಾ ಇದು ಆ ಟೆಸ್ಟ್ ಮಾಡಿ ಆಮೇಲೆ ಬ್ಲಾಸ್ಟ್ ಮಾಡಿರಬಹುದು, ಆ ರೀತಿಯ ಶಂಕೆ ಏನಾದ್ರೂ ಇದೆಯಾ?
ಖಂಡಿತ ಸುಕನ್ಯಾ, ಈ ರೀತಿಯಾದಂತ ಒಂದು ಅನುಮಾನ ಈಗ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಬೇರೆ ಕಡೆ ಒಂದು ಬಾಂಬನ್ನ ಇಡ್ತೀವಿ ಅನ್ನುವಂತ ಸಂದರ್ಭದಲ್ಲಿ ಒಂದು ಮೇಲನ್ನ ಬಂದಂತ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸರು ಯಾವ ರೀತಿಯಾಗಿ ಒಂದು ರಿಯಾಕ್ಷನ್ ಮಾಡ್ತಾರೆ, ಜೊತೆಗೆ ಅವರು ಆ ಕಡೆ ಡೈವರ್ಟ್ ಆಗ್ತಾರೆ ಅನ್ನೋದನ್ನೇ ಒಂದು ಲಾಭವನ್ನೇ ಮಾಡಿಕೊಂಡು ಆ ತಮ್ಮದೇ ಆದಂತ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ಹೆಚ್ಚು ಜನರು ಸೇರುವಂತ ಒಂದು ಸ್ಥಳಗಳೇನಿವೆ, ಈಗ ಬಸ್ ಆಗಿರ್ಬೋದು, ಜೊತೆಗೆ ಹೋಟೆಲ್ ಆಗಿರ್ಬೋದು, ಈ ರೀತಿಯಾದಂತ ಒಂದು ಲೊಕೇಶನ್ಗಳನ್ನ ಟಾರ್ಗೆಟ್ ಮಾಡಿಕೊಂಡು ಒಂದು ಸಂಚನ್ನ ರೂಪಿಸಲಾಗಿತ್ತ ಅನ್ನುವಂತ ಒಂದು ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಈ ರೀತಿಯಾದಂತ ಉಸಿ ಮೇಲೆ ಕಳಿಸಿದವ್ರು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲ. ಎಲ್ಲೋ ಒಂದು ಕಡೆ ಅವರೇ ಈ ರೀತಿಯಾದಂತ ಒಂದು ಸಂಚನ್ನ ರೂಪಿಸಿ ಪೊಲೀಸರ ಗಮನವನ್ನ ಬೇರೆಡೆ ಸೆಳೆದು ಈ ರೀತಿಯಾದಂತ ಒಂದು ಸ್ಫೋಟದ ಸಂಚನ್ನ ಮಾಡಿದ್ರ ಅನ್ನುವಂಥ ಅನುಮಾನ ಈಗ ಮೂಡ್ತಾ ಇರುವಂತದ್ದು. ಜೊತೆಗೆ ಈ ಸ್ಫೋಟದ ಏನು ಒಂದು ಈಗ ಇರುವಂತಹ ವ್ಯಕ್ತಿಗಳೇನಿದ್ದಾರೆ ಅವರೇ ಆ ಈ ರೀತಿಯಾದಂತಹ ಸಂದೇಶವನ್ನ ಕಳಿಸಿ ಈ ರೀತಿಯಾದಂತಹ ಒಂದು ಮಹಾತಂತ್ರವನ್ನ ಎಣೆದಿದ್ರ ಅನ್ನುವಂತ ಒಂದು ಅನುಮಾನ ಕೂಡ ಈಗ ಹೆಚ್ಚಾಗ್ತಾ ಇರುವಂತದ್ದು. ಯಾಕಂದ್ರೆ ಮೇಲ್ ಕಳಿಸಿದವ್ರು ಯಾರು ಅನ್ನುವಂಥದ್ದಕ್ಕೆ ಉತ್ತರ ಇಲ್ಲ, ಮತ್ತೊಂದು ಕಡೆ ಈಗ ಇಲ್ಲಿ ಬಾಂಬ್ ಇಟ್ಟವ್ರು ಯಾರು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗ ಉತ್ತರ ಇಲ್ಲ. ಯಾಕಂದ್ರೆ ಈಗ ಬಂದಂತಹ ವ್ಯಕ್ತಿ ಗುರುತು ಕೂಡ ಪತ್ತೆ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ನು ಕಂಪ್ಲೀಟ್ ಆಗಿ ಕವರ್ ಮಾಡ್ಕೊಂಡಿದ್ದಾನೆ, ಇನ್ಕ್ಲೂಡಿಂಗ್ ಆತನ ಹ್ಯಾಂಡ್ಸ್ ಕೂಡ ಗ್ಲೌಸ್ ಹಾಕೊಂಡು ಬಂದಿರುವಂತಹ ನಿಟ್ಟಿನಲ್ಲಿ ಆತ ಸಾಕಷ್ಟು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾನೆ.
Okay okay Jagadish,
ಜೊತೆಗೆ ಸಿ ಸಿ ಟಿವಿಗಳ ಮೇಲೆ ಕಣ್ಣಿಟ್ಟು ಆತ.
yes yes ಧನ್ಯವಾದ ಮಾಹಿತಿಗಾಗಿ. ಈಗ ಗೃಹ ಸಚಿವರು ಮಾತನಾಡ್ತಿದ್ದಾರೆ.
ಮಾಡಿರುವಂಥ ಎಕ್ಸ್ಪ್ಲೋಸಿವ್ಸ್ ಏನಿದೆ ಅದು ಕಡಿಮೆ ಇಂಟೆನ್ಸಿಟಿ ಇದೆ, ಕ್ವಾಂಟಿಟಿನೂ ಕೂಡ ಕಡಿಮೆ ಇರ್ಬೋದೇನೋ ಗೊತ್ತಿಲ್ಲ. ಯಾಕೆಂದರೆ ಹೆಚ್ಚು ಕ್ವಾಂಟಿಟಿ ಯೂಸ್ ಮಾಡಿದರೆ ಅದು ಇಂಪ್ಯಾಕ್ಟ್ ಜಾಸ್ತಿ ಆಗ್ತಾಯಿತ್ತು. ಎಕ್ಸ್ಪ್ಲೋಸಿವ್ ಜಾಸ್ತಿ ಯೂಸ್ ಮಾಡಿದರೆ ಬಹುಶಃ ಇನ್ನೂ ಹೆಚ್ಚಿನ ಇದು ಆಗ್ತಾಯಿತ್ತು. ಒಂದು ಆ್ಯಂಗಲ್ ಏನಂದರೆ, ನಾನು ಕೂಡ ಅದನ್ನು ನೋಡಿದೆ, ಆ ಬೋಲ್ಟ್ಗಳು, ಆ ಮಳೆಗಳು ಅವೆಲ್ಲ ಇಷ್ಟಿಷ್ಟಿತ್ತು, ಅದೆಲ್ಲ ಮೇಲಕ್ಕೆ ಹೋಗಿದೆ ಅಂತ.
ಓಹೋ. ಹ್ಮ್
ಅಂದರೆ ಎಕ್ಸ್ಪ್ಲೋಸಿವ್ ಆದಾಗ ಸೈಡಿಗೆಲ್ಲ ಎಲ್ಲ ದಿಕ್ಕಿಗೂ ಹೋಗುತ್ತಲ್ಲ, ಇದು ಯಾವುದೋ ಕಾರಣಕ್ಕೆ ಅದು ಹೇಗೆ ಇತ್ತೋ ಏನೋ ಗೊತ್ತಿಲ್ಲ, ಅದು ಮೇಲಕ್ಕೆ ಹೋಗಿದೆ.
ಹ್ಮ್ ಹ್ಮ್ ಮೇಲೆ. ಹ್ಮ್ ಹ್ಮ್
ಅದು ಒಂದು ವೇಳೆ ಸೈಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದ್ರೆ ಭಾಳ ಜನಕ್ಕೆ ಏಟು ಬೀಳೋದು ಮತ್ತು ಫೇಟಲ್ ಇದು ಕೂಡ, ಅಂದರೆ ಸಾಯ್ತಕ್ಕಂಥ ಇದು ಕೂಡ ಆಗ್ಬೋದಿತ್ತು.
ಹ್ಮ್ ಹ್ಮ್.
ದುರ ಅದೃಷ್ಟವಶಾತ್ ನಮಗೆ ಅದು ಮೇಲ್ಗ ಮೇಲಕ್ಕೆ ಹೋಗಿದೆ. ಹಾಗಾಗಿ ಆ ಮಳೆಗಳೆಲ್ಲ ಯಾರಿಗೂ ಹೆಚ್ಚು ಇದು ತಗ್ಲಿಲ್ಲ.
ಬಟ್ ಸರ್, ಈಗ ಅದನ್ನು ಅಬ್ಸರ್ವ್ ಮಾಡಿದ್ರೆ ಬರೀ ಬಿಸ್ನೆಸ್ ರೈವಲ್ರಿಗೆ ಇಷ್ಟರ ಮಟ್ಟಿಗೆ ಸಾಧ್ಯನಾ ಅಂತ ಅನುಮಾನ.
ಇಲ್ಲ, ಅಲ್ಲಿ ಹೇಳಿದರು ಅಂತ ಅಷ್ಟೇ ನಾನು ಹೇಳಿದ್ದು.
ಹಾಂ ಹಾಂ.
ಜನ ಅಲ್ಲಿ ಮಾತನಾಡ್ತಾ ಇದ್ದಿದ್ದು ನಮ್ಮ ನಮ್ಮ ಇಲಾಖೆ ವತಿಯಿಂದ ನಾವು ಅದನ್ನು ಆ ರೀತಿ ನಾವು ತಗೊಂಡಿಲ್ಲ.
ಹ್ಮ್ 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 ಹ್ಮ್
ನಾವು ಬೇರೆ ಬೇರೆ ಆ್ಯಂಗಲ್ನಲ್ಲಿ ನೋಡ್ತಾ ಇದ್ದೇವೆ.
ಹ್ಮ್
ಅಲ್ಲಿ ಜನ ಹೋದಾಗ ಹೋದಂಥ ಸಂದರ್ಭದಲ್ಲಿ ನೋಡಿ ಸರ್, ಇದು ಈ ಥರ ಇವರು ಭಾಳ ಯಶಸ್ವಿ ಆದರು ಅಂತ ಹೊಟ್ಟೆ ಊರಿಗೆ ಯಾರೋ ಮಾಡಿರ್ಬೋದು ಅಂತ ಏನೋ ಆ ಥರ ಮಾತಾಡ್ತಿದ್ರು. ಬಿಟ್ಟರೆ ನಾವು ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ತೇವೆ, ಆದರೆ ಅದು ಮುಖ್ಯ ಅಲ್ಲ ನಮಗೆ.
ಹ್ಮ್. ಅಧಿಕೃತವಾಗಿ ಎನ್ ಐ ಎ ಕೊಡೋದೇನಾದ್ರು?
ಎನ್ ಐ ಎ ಇದು ಇದ್ರಲ್ಲ, ಜೊತೆಯಲ್ಲೇ ಇದ್ದಾರೆ, ಅವರು ಇದ್ದಾರೆ, ಎನ್ ಐ ಅವರು ಇದ್ದಾರೆ.
ಹಾಂ.
ಮತ್ತು ಈಗ ಎನ್ ಎಸ್ ಜಿ ಅವರು ಬಂದಿದ್ದಾರೆ.
ಹ್ಮ್
ಅವರು ಯಾಕೆಂದರೆ N I A N S G ಯಾಕೆ ಬಂದಿದೆ ಅಂದರೆ, ಇದು ಎಲ್ಲಾದರೂ ನ್ಯಾಷನಲ್ ಸಂಘಟನೆಗಳು ಏನಾದರೂ ಇನ್ವಾಲ್ವ್ ಆಗಿದ್ದರೆ ಅವರಿಗೆ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿಗಳು ಇರುತ್ತವೆ, ಅದನ್ನು ಅವರು ಟ್ಯಾಲಿ ಮಾಡ್ತಾರೆ.
ಹೌದು.
ಈಗ ಈ ಈ ಥರ ನೇಚರು ಎಕ್ಸ್ಪ್ಲೋಸಿವ್ ಯೂಸ್ ಮಾಡೋರು ಯಾರು, ಅವ್ರಿಗೆ ಬೇಕಾದಂಥ ಅವ್ರದ್ದು ಅನಾಲಿಸಿಸ್ಸು ಅವ್ರದ್ದೇ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಒಟ್ಟಾರೆ ಇದು ನಮಗೆ ಒಂದು ಒಂದು ಸವಾಲು, ಚಾಲೆಂಜ್ ಇದೆ ನಮ್ಮ ಪೊಲೀಸ್ನವರಿಗೆ ಆಗಲಿ, ಮತ್ತು ಬೇರೆ ಬೇರೆ N S G, N I A ಅವರಿಗೂ ಕೂಡ ಇದು ಒಂದು ರೀತಿಯಲ್ಲಿ ಬೆಂಗಳೂರು ನಾವು ಇತ್ತೀಚೆಗೆ ಭಾಳ ನಮ್ಮ ಸರ್ಕಾರ ಬಂದ ಮೇಲೆ ಬ್ಯಾಂಗ್ಳೂರು ಸೇಫ್ ಸಿಟಿ ಮಾಡಬೇಕು ಅಂತೇಳಿ ಭಾಳಷ್ಟು ಹಣ ಖರ್ಚು ಮಾಡಿ ಕ್ಯಾಮ್ರಾಗಳನ್ನ ಹಾಕಿ, ನೀವು ತಾವು ನೋಡಿರ್ಬೋದು, ಕಮಾಂಡ್ ಸೆಂಟರ್ ಮಾಡಿ ಏನೇ ಯಾವುದೇ ಭಾಗದಲ್ಲಿ ಏನೇ ಆದರೂ ಘಟನೆಗಳಾದರೂ ಕೂಡ ಅದನ್ನು ನೋಡ್ತಕ್ಕಂಥದ್ದು ಸೆಂಟ್ರಲ್ ಕಮಾಂಡ್ ಸೆಂಟರ್ಗೆ ಅದೆಲ್ಲ ಮಾಡ್ಕೊಂಡಿದ್ದೀವಿ.
ಹ್ಮ್
ಎಷ್ಟೋ ಒಂದಿಷ್ಟು ಉತ್ತಮ ಆಗಿದೆ ಅಂಥೇಳಿ ನನಗನ್ಸುತ್ತೆ.
ಸರ್, ಈ ಶಂಕ್
ನಮ್ಮ ರೆಸ್ಪಾನ್ಸ್ ಟೈಮು ಈಗ ನಮ್ಮ ಹೊಯ್ಸಳಗಳಿದೆ, ಇಮಿಡಿಯೇಟಾಗಿ ಒಂದು ಸೆವೆನ್ ಏಯ್ಟ್ ಮಿನಿಟ್ಸ್ವರೆಗೂ ಅವರಿಗೆ ರೆಸ್ಪಾನ್ಸ್ ಟೈಮ್ ಇದೆ.
ಬಟ್ ಸರ್, ಈಗ ಈ ಶಂಕಿತ ಎರಡೇ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ನೇತ್ರ ಅನ್ನೋ ಕ್ಯಾಮ್ರಾದಿಂದ ಏನಾರು ಹೈ ರೆಸಲ್ಯೂಷನ್ ಕ್ಯಾಮ್ರಾ
ಇಲ್ಲ, ನಾವೆಲ್ಲ ಕ್ಯಾಮ್ರಾದಲ್ಲೂ ಈಗಾಗಲೇ ಪ್ರೊಕ್ಯೂರ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ಹೆಚ್ಚು ಕಡಿಮೆ ಒಂದು ನಲ್ವತ್ತು ಐವತ್ತು ಕ್ಯಾಮ್ರಾಗಳನ್ನ ಅವರು ಇದು ಮಾಡ್ಕೊಂಡಿದ್ದಾರೆ.
ಹ್ಮ್
ಈಗ ಬಸ್ಗಳು ಉದಾಹರಣೆ ಒಂದು ಬಸ್ಸಲ್ಲಿ ಬಂದಿದೆ ಅಂತ ಮಾಹಿತಿ ಇದೆ. ನಾವು ಇಪ್ಪತ್ತಾರು ಬಸ್ಸು ಆ ಟೈಮ್ನಲ್ಲಿ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಎಕ್ಸ್ಪ್ಲೋಸಿವ್ ಆಯ್ತಲ್ಲ, ಎಕ್ಸ್ಪ್ಲೋಸ್ ಎಕ್ಸ್ಪ್ಲೋಡ್ ಆದಾಗ ಆ ಟೈಮು ಇಪ್ಪತ್ತಾರು ಬಸ್ ಹೋಗಿದೆ.
ಟೈಮ್
ಆ ಇಪ್ಪತ್ತಾರು ಬಸ್ಸು ನಾವು ನೋಡಿದ್ದೇವೆ.
ಹ್ಮ್
ಇಪ್ಪತ್ತಾರು ಬಸ್ಸಿನ ಕ್ಯಾಮ್ರಾನನ್ನು ಕೂಡ ಈಗಾಗಲೇ ನಾವು ನೋಡಿದ್ದೇವೆ. ಅದರಲ್ಲಿ ಒಂದು ಯಾವುದು ಅವನು ಹೋಗಿದ್ದು ಕೂಡ ಸಿಕ್ಕಿದೆ, ಅವನು ಬಂದಿದ್ದು ಬಸ್ಸು.
ಹ್ಮ್
ಅದರಲ್ಲಿ ಕೂಡ ಅವನು ಕ್ಯಾಪ್ ಹಾಕ್ಕೊಂಡಿದ್ದಾನೆ, ಗ್ಲಾಸ್ ಹಾಕ್ಕೊಂಡಿದ್ದಾನೆ, ಇದನ್ನು ಏನದು ಮಾಸ್ಕ್ ಹಾಕ್ಕೊಂಡಿದ್ದಾನೆ.
ಮಾಸ್ಕ್.
ಅಲ್ಲೂ ಕೂಡ ಅಷ್ಟು ಕ್ಲಾರಿಟಿ ಆಗ್ತಿಲ್ಲ.
ಹ್ಮ್
ಸೊ ಅದರಿಂದ ಈಗ ನಾವು ಅನೇಕ ಟೆಕ್ನಿಕಲ್ ಡೀಟೇಲ್ಸ್ನ ನಾನು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಸಾರ್ವಜನಿಕವಾಗಿ. ಅದು ಸಿಗೋವರೆಗೂ, ಅದನ್ನು ಫೈಂಡ್ ಔಟ್ ಮಾಡೋವರೆಗೂ ನಾವು ಅನೇಕ ವಿಚಾರಗಳನ್ನು ಸಾರಿ ಸಾರ್ವಜನಿಕವಾಗಿ ಶೇರ್ ಮಾಡೋಕ್ಕಾಗೋದಿಲ್ಲ. ಆದರೂ ಕೂಡ ಎಲ್ಲವನ್ನೂ ನೋಡ್ತಾ ಇದ್ವಿ, ಎಲ್ಲವನ್ನೂ ನೋಡ್ತಾ
ಸರ್, ಇದು ಪಾಕಿಸ್ತಾನ ಜಿಂದಾಬಾದ್ ಕೂಗಿದ ವಿಚಾರದಲ್ಲಿ ಎಫ್ ಎಸ್ ಎಲ್ ವರದಿ ಯಾವಾಗ ಬರುತ್ತೆ ಸರ್? ಐದು ದಿನ ಆಯಿತು.
ಬರುತ್ತೆ. ಯಾಕೆಂದರೆ ಏನು ಅದೇನು ನೀವೇನೇನು ಮ್ಯಾಜಿಕ್ ಏನ್ರಿ?
ಬಾಂಬ್ ಸ್ಫೋಟ ಬೆನ್ನಲ್ಲೇ ಮಹತ್ವದ ಸಭೆ ಕರೆದಿದ್ದಾರೆ ಗೃಹ ಸಚಿವರು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಮಿಷನರ್ ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಸಭೆ. ಶೀಘ್ರದಲ್ಲೇ ಬಾಂಬ್ ಆರೋಪಿಯನ್ನು ಬಂಧಿಸ್ತೀವಿ ಅಂತಲೂ ಹೇಳಿಕೆ ಕೊಟ್ಟಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ದಿಢೀರಂತ ಮಹತ್ವದ ಮೀಟಿಂಗ್ ಕರೆದಿದ್ದಾರೆ.